ಅಂಬಳೆ ಚಾಮುಂಡೇಶ್ವರಿ ದೇವಾಲಯದಲ್ಲಿ ಸಂಭ್ರಮದಿಂದ ನಡೆದ ರಥೋತ್ಸವ. ಯಳಂದೂರು ತಾಲೂಕಿನ ಅಂಬಳೆ ಗ್ರಾಮದಲ್ಲಿ ಪ್ರತಿ ಹುಣ್ಣಿಮೆ ದಿನ ನಡೆಯುವ ಚಾಮುಂಡೇಶ್ವರಿ ರಥೋತ್ಸವ ಅಪಾರ ಭಕ್ತರ ಸಂತಸ ಸಡಗರದ ನಡುವೆ ಜರುಗಿತು. ಮುಂಜಾನೆ ಶುದ್ಧ ಪೌರ್ಣಿಮೆ ಹಿನ್ನೆಲೆ ದೇವಿಗೆ ವಿಶೇಷ ಮಂಗಳಾರತಿ ನೆರವೇರಿಸಲಾಯಿತು. ನಂತರ ಅಷ್ಟಮಾತೃಕೆಯರಿಗೆ ಪೂಜಾ ಕೈಂಕರ್ಯ ಪೂರೈಸಿ ಭಕ್ತರ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಯಿತು. ನಂತರ ಮಹಿಳೆಯರು ಹೂ ಹಣ್ಣು ಕಾಯಿ ಸಮರ್ಪಿಸಿ ಶ್ರದ್ಧಾ ಭಕ್ತಿಯಿಂದ ರಥ ಎಳೆದು ಸಂಭ್ರಮಿಸಿದರು. ಜಿಲ್ಲೆಯ ವಿವಿಧ ಭಾಗಗಳಿಂದ ಬಂದಿದ್ದ ಭಕ್ತರು ಮಧ್ಯಾಹ್ನ ಗುಡಿಯ ಮುಂದೆ ಧೂಪ ದೀಪ ಬೆಳಗಿ ಹರಕೆ ತೀರಿಸಿದರು. ದೇವಿಯ ಬೆಳ್ಳಿ ದಂಡಕಗಳನ್ನು ಹೊತ್ತು ಜೈ ಚಾಮುಂಡಾಂಬೆ ಜಯಘೋಷ ಮೊಳಗಿಸಿದರು. ನಂತರ ಆಲಯದ ಸುತ್ತಲ ಮಂಗಳ ಮೂರ್ತಿಗಳಿಗೆ ಅರಿಶಿಣ ಕುಂಕುಮ ಗಂಧ ಅರ್ಪಿಸಿ ಹೂ ಹಾರಗಳಿಂದ ಸಿಂಗರಿಸಿ ತುಪ್ಪದ ದೀಪ ಬೆಳಗಿದರು.